ಪ್ರೀತಿಯ ಮಕ್ಕಳೇ, ಮತ್ತೊಮ್ಮೆ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸೊ ನಾವು ಹಿಂದಿನ ತರಗತಿಯಲ್ಲಿ ಸಾಮರ್ಥ್ಯಾಧಾರಿತ ಚಟುವಟಿಕೆ ಹಾಗೆ ಭಾಷಾಭ್ಯಾಸವನ್ನು ಕಂಪ್ಲೀಟಾಗಿ ಮುಗಿಸಿದ್ದೇವೆ ಅಲ್ವಾ? ಸೊ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲರೂ ಆನ್ಸರ್ನ ಬರೆದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಏನು ಮಾಡೋಣ ಅಂದರೆ ಮುಂದುವರಿದಂತಹ ಭಾಗ ಭಾಷಾ ಚಟುವಟಿಕೆಯನ್ನು ನೋಡೋಣ. ಓಕೆ, ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ? ಭಾಷಾ ಚಟುವಟಿಕೆ. ಸೊ ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸು. ಸೊ ಇಲ್ಲಿ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ, ಆದರೆ ಪೂರ್ಣವಾದಂತಹ ವಾಕ್ಯ ಅಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಆಪ್ಷನನ್ನು ಆವರಣದಲ್ಲಿ ಕೊಟ್ಟಿದ್ದಾರೆ. ಆವರಣ ಅಂದ್ರೇನು? ಬ್ರಾಕೆಟ್. ಓಕೆ, ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಸೂಕ್ತವಾದಂಥ ಪದವನ್ನು ಆರಿಸಿ ಇಲ್ಲಿ ಬರಿಬೇಕು. ಸೊ ಮೊದಲನೆಯದು, ಅನ್ನ ಮಾಡಲು ಡ್ಯಾಶ್ ಬೇಕು. ಸೊ ನೋಡಿ ಇಲ್ಲಿ ಅಕ್ಕಿ, ಹಕ್ಕಿ. ಸೊ ಅಕ್ಕಿ ಅಂದರೆ ಊಟ ಮಾಡುವಂಥ ಅಕ್ಕಿ, ಹಕ್ಕಿ ಅಂದರೆ ಬರ್ಡ್. ಸೊ ಅನ್ನ ಮಾಡಲಿಕ್ಕೆ ಬರ್ಡ್ ಬೇಕಾ ಅಥವಾ ಅಕ್ಕಿ ಬೇಕಾ? ಅಕ್ಕಿ ಬೇಕು ಅಲ್ವಾ? ಸೊ ಅಂದಾಗಲೇ ಮಾತ್ರ ಅದು ಸೂಕ್ತವಾದಂತಹ ಒಂದು ಸಂಪೂರ್ಣ ವಾಕ್ಯ ಆಗಲಿಕ್ಕೆ ಸಾಧ್ಯ. ಸೊ ಅನ್ನ ಮಾಡಲು ಅಕ್ಕಿ ಬೇಕು. ನೆಕ್ಸ್ಟ್, ಗೋಡೆಗಳ ಮೇಲೆ ಡ್ಯಾಶ್ಗಳು ಲೊಚಗುಡುತ್ತಿರುತ್ತವೆ. ಸೊ ಅಲ್ಲಿ ಹಲ್ಲಿ, ಅಲ್ಲಿ ಅಂದರೆ ಅದು ಪ್ಲೇಸ್ ಆಯಿತು. ಹಲ್ಲಿ ಅಂದರೆ ಎಸ್, ಗೋಡೆ ಮೇಲೆ ನೀವು ನೋಡ್ತೀರಲ್ವಾ, ಹಾಂ, ಅದಕ್ಕೆ ನಾವೇನು ಹೇಳ್ತೀವಿ? ಹಲ್ಲಿ ಅಂತ ಹೇಳ್ತೀವಿ. ಸೊ ಹಲ್ಲಿಗಳು ಗೋಡೆ ಮೇಲೆ ಏನು ಮಾಡ್ತವೆ? ಲೊಚಗುಡುತ್ತಿರ್ತವೆ ಅಲ್ವಾ, ಸೌಂಡ್ ಮಾಡ್ತಾ ಇರ್ತವೆ. ನೆಕ್ಸ್ಟ್ ಮೂರನೆಯ ಪದ, ಮೂರನೆಯ ಸೆಂಟೆನ್ಸ್ ಅಂದರೆ ವಾಕ್ಯ, ದನಗಳನ್ನು ಕಟ್ಟಲು ಡ್ಯಾಶ್ ಬಳಸುತ್ತಾರೆ. ಈ ದನ ಕರುಗಳನ್ನು ಕಟ್ಟಲಿಕ್ಕೆ ಏನು ಬಳಸ್ತಾರೆ? ಹಗ್ಗ ಅಥವಾ ಹಗ್ಗ? ಯಾವುದು ಸರಿಯಾದಂತಹ ಪದ? ಹಗ್ಗ, ರೋಪ್ ಅಲ್ವಾ? ದನಗಳನ್ನು ಕಟ್ಟಲು ಹಗ್ಗ ಬಳಸುತ್ತಾರೆ. ನೆಕ್ಸ್ಟ್, ಐದರ ಅನಂತರದ ಸಂಖ್ಯೆ. ಐದರ ಅನಂತರದ ಸಂಖ್ಯೆ ಅಂದರೆ 5 ಆದ ನಂತರ ಬರುವಂತಹ ಸಂಖ್ಯೆ 6 ಅಥವಾ ಹಾರು. ಹಾರುವುದಂದರೆ ಫ್ಲೈ, 6 ಅಂದರೆ 6. ಓಕೆ, ಐದರ ಅನಂತರದ ಸಂಖ್ಯೆ ಏನು? 6. ಸೊ ನೀಟಾಗಿ ನೋಡ್ತಾ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ಕೊಂಡ್ಬಿಡಿ. ಓಕೆ, ನೆಕ್ಸ್ಟ್ ಆ ನೋಡಿ, ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಸೊ ಫಾರ್ ಎಕ್ಸಾಂಪಲ್ ಏನು ಮಾಡಿದ್ದಾರೆ ಅವರು, ಇಲ್ಲಿ ಪದಗಳನ್ನ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ. ಅದನ್ನು ನಾವು ಜೋಡಿಸಿ ನೀಟಾಗಿ ಒಂದು ವಾಕ್ಯಪೂರ್ಣವಾದಂಥ ಅಂದರೆ ಅರ್ಥಪೂರ್ಣವಾದಂಥ ಒಂದು ಪದವನ್ನು ಬರಿಬೇಕು. ಇಲ್ಲಿ ಲ ಮೃ ಯ ಗ ಅಂದರೆ ಮೃಗಾಲಯ. ನೆಕ್ಸ್ಟ್ ತ್ರ ತಿ ಬಿ ಪ ಏನಾಗುತ್ತೆ ಅದು ಕೂಡಿಸಿ ಬರೆದಾಗ, ಸರಿಯಾಗಿ ಮಾಡಿ ಬರೆದಾಗ ಭಿತ್ತಿ ಪತ್ರ. ನೆಕ್ಸ್ಟ್ ಕ ಸು ಫ ನಾ ಚ ಲ ಕೂಡಿಸಿ ಜೋಡಿಸಿ ಬರೆದಾಗ ಏನಾಗುತ್ತೆ? ಅದು ಅರ್ಥಪೂರ್ಣವಾದಂಥ ಪದ ಯಾವುದಾಗುತ್ತೆ? ಸೂಚನಾ ಫಲಕ. ನೆಕ್ಸ್ಟ್ ಯ ವ ಶಾ ಲ ಲಾ ಅಂದರೆ ಶಾಲಾ ವಲಯ. ನೆಕ್ಸ್ಟ್ ತಿ ಸು ತಿನ್ ನೀಡಿ ಅಂದರೆ ತಿಂಡಿ ತಿನಿಸು. ಓಕೆ, ನೆಕ್ಸ್ಟ್ ಐದನೆಯ ಒಂದು ಪದವನ್ನು ನೋಡೋಣ. ತರಿ ಹಾ ಸ್ಯ ಭ. ಸೊ ಇದನ್ನು ಜೋಡಿಸಿ ಬರೆದಾಗ ಏನಾಗುತ್ತೆ? ಹಾಸ್ಯ ಭರಿತ. ಸೊ ಇದನ್ನು ನೀಟಾಗಿ ಅಕ್ಷರವನ್ನು ನೋಡ್ತಾ ಗುರುತಿಸಿ ಒಂದು ಅರ್ಥಪೂರ್ಣವಾದಂಥ ಪದವನ್ನು ರಚಿಸಬೇಕು. ಓಕೆ, ಸೊ ನಾನಿಲ್ಲಿ ಆನ್ಸರ್ನ ಬರೆದಿದ್ದೀನಿ, ನೀವು ಕೂಡ ಇದೇ ರೀತಿಯಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ಕೊಳ್ಳಿ. ಸೊ ಮುಂದೆ ನೋಡೋಣ. ಒಂದೇ ರೀತಿಯ ಆಕೃತಿಗಳಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸು. ಸೊ ಇಲ್ಲಿ ಏನು ಮಾಡಿದ್ದಾರೆ? ಶೇಪ್ಸ್ ಕೊಟ್ಟಿದ್ದಾರೆ ಅಲ್ವಾ? ಟ್ರಯಾಂಗಲ್, ಸರ್ಕಲ್, ಡೈಮಂಡ್ ಮತ್ತೇನು ಸ್ಕ್ವೇರ್ ಕೂಡ ಇದೆ ಅಲ್ವಾ? ಸೊ ಇಲ್ಲಿ ನಾವೇನು ಮಾಡೋಣ, ವಿವಿಧ ಇಲ್ಲಿ ನೋಡಿ ಮಾದರಿ ಏನು ಕೊಟ್ಟಿದ್ದಾರೆ, ಚಿಂಪಾಂಜಿ. ಸೊ ಎಲ್ಲೆಲ್ಲಿದೆ ನೋಡಿ, ಅದು ಅಕ್ಷರ ಎಲ್ಲಿದೆ, ಸೊ ಯಾವ ಇದರಲ್ಲಿದೆ? ಸೊ ಈ ಒಂದು ಸೇಮ್ ಆದಂತಹ ಒಂದು ಏನು ಮಾದರಿಯನ್ನು ನಾವು ಇಲ್ಲಿ ಹುಡುಕಬೇಕು, ಆಕೃತಿಯನ್ನು. ಸೊ ಇಲ್ಲಿ ಪಾ ಇದೆ ಅಲ್ವಾ, ಇದೇ ರೀತಿಯಲ್ಲಿದೆ. ಇಲ್ಲಿ ನೋಡಿ ಜಿ ಇದೆ. ಹಾಗೆ ನೆಕ್ಸ್ಟ್ ಏನು ಬರಬೇಕೀಗ ನಮಗೆ? ಚಿ ಅನ್ನುವಂತಹ ಪದವನ್ನು ಹುಡುಕಬೇಕು. ನೋಡಿ ಚಿಂ ಪಾನ್ ಜಿ. ಸೊ ಈ ರೀತಿ. ಓಕೆ, ನೆಕ್ಸ್ಟ್ ನೋಡೋಣ. ನಾನಿಲ್ಲಿ ಆಲ್ರೆಡಿ ಬರೆದಿದ್ದೀನಿ ಮೃಗಾಲಯ. ಸೊ ಎಲ್ಲಿದೆ? ಇಲ್ಲಿ ಸರ್ಕಲನ್ನಷ್ಟೇ ನೋಡಬೇಕು. ಮೃ, ನೆಕ್ಸ್ಟ್ ಎಲ್ಲಿದೆ? ಗ ಎಲ್ಲಿದೆ ನೋಡಿ, ಗಾ, ನೆಕ್ಸ್ಟ್ ಲ ಯ ಅಲ್ವಾ? ನೆಕ್ಸ್ಟ್ ಮತ್ತೆ ಇನ್ನೊಂದು ನೆಕ್ಸ್ಟ್ ಹುಡುಕಿ, ಎಸ್ ಸ್ಕ್ವೇರನ್ನು ಹುಡುಕ್ಬೇಕೀಗ ನಾವು. ಬಿ ಬಿತ್ತಿ ಪ ತ್ರ, ಭಿತ್ತಿ ಪತ್ರ. ಸೊ ಸೇಮ್ ಸ್ಕ್ವೇರ್ ಅಷ್ಟೇ ನೋಡ್ಬೇಕು ನಾವೀಗ. ಓಕೆ, ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಬರ್ದಿದ್ದೀನಿ ನಾನಿಲ್ಲಿ? ಸೂಚನೆ ಆಲ್ರೆಡಿ ನಾನು ಹುಡುಕಿ ಬರೆದಿದ್ದೇನೆ. ಓಕೆ, ಸೊ ನೀವು ಕೂಡ ಪ್ರಯತ್ನ ಮಾಡಬೇಕು, ಡೈರೆಕ್ಟ್ ಆನ್ಸರ್ ಬರಿಬೇಡಿ. ಸು ಚ ನೆ, ಸೂಚನೆ. ಓಕೆ, ನೆಕ್ಸ್ಟ್ ಕೊನೆಯದಾಗಿ ಆ, ನೆಕ್ಸ್ಟ್ ಆಕರ್ಷಿಸು, ಆ ಕ ಶಿ ಸು ಎಲ್ಲಿದೆ?
ಎಸ್, ಇಲ್ಲಿದೆ ಆಕರ್ಷಿಸು. ಸೊ ಈ ರೀತಿಯಾಗಿ ನೀವು ಆ ಪದವನ್ನು, ಒಂದೇ ಪದವನ್ನು ಹುಡುಕಿ, ಅಂದರೆ ಒಂದೇ ಆಕೃತಿಯಲ್ಲಿರುವಂತಹ ಪದಗಳನ್ನು ಹುಡುಕಿ ಅದನ್ನು ನೀಟಾಗಿ ಅರ್ಥಪೂರ್ಣವಾಗಿ ಬರ್ಕೊಳ್ಬೇಕು. ಸೊ ಮೃಗಾಲಯ, ಭಿತ್ತಿಪತ್ರ, ಸೂಚನೆ, ಆಕರ್ಷಿಸು, ಇದು ಈ ಒಂದು ಬಾಕ್ಸಲ್ಲಿರುವಂತಹ ಎಲ್ಲ ಪದಗಳು. ಸೊ ಆನ್ಸರನ್ನು ಹುಡುಕಿ ನೀವು ಕೂಡ ಬರೀರಿ. ಓಕೆ, ನೆಕ್ಸ್ಟ್ ಬರುವಂಥದ್ದು ಅ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆ. ಸೊ ಇಲ್ಲಿ ಅ ಅಕ್ಷರದಿಂದ ಆರಂಭವಾಗುವಂಥ ಪದಗಳನ್ನು ಬರಿಬೇಕು. ಸೊ ಆಲ್ರೆಡಿ ನಾನು ಬರೆದಿದ್ದೀನಿ, ನೋಡ್ಕೊಳ್ಳಿ. ಅಕ್ಷರ, ಅಗಸ, ಅರಸ, ಅರಮನೆ, ಅಂತರ, ಅಳಿಲು. ಸೊ ಇದೇ ರೀತಿಯಾಗಿ ನಾವು ಬಹಳಷ್ಟು ಪದಗಳನ್ನು ಬರಿಬಹುದು. ಸೊ ಇಲ್ಲಿ ಆರಷ್ಟೇ ಕೊಟ್ಟಿದ್ದಾರೆ, ನಾವು ಆರಷ್ಟೇ ಬರೆದಿದ್ದೀವಿ ಅಲ್ವಾ. ನಾವು ನೆಕ್ಸ್ಟ್ ಬರುವಂಥದ್ದು ಉ. ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ ಅಂದರೆ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ. ಶಾಲೆ ಪ್ಲಸ್ ಅನ್ನು, ಅ ಹೋಗಿ ಇಲ್ಲಿ ಏನಾಗುತ್ತೆ? ಯ ಆಗುತ್ತೆ ಅಲ್ವಾ. ಶಾಲೆ ಅನ್ನು ಅನ್ನೋದಿಲ್ಲ, ನಾವು ಕೂಡಿಸಿ ಬರೆದಾಗ ಏನು ಮಾಡ್ತೀವಿ? ಶಾಲೆಯನ್ನು. ಸೊ ಗಮನವಿಟ್ಟು ಬರೀರಿ, ಶಾಲೆ ಅನ್ನು, ಶಾಲೆಯನ್ನು. ನೆಕ್ಸ್ಟ್ ಫಸ್ಟ್ ಒನ್, ಮನೆ ಪ್ಲಸ್ ಅನ್ನು, ಮನೆಯನ್ನು. ಸೊ ಡಿಫ್ರೆನ್ಸ್ ನೋಡ್ಕೊಳ್ಳಿ ಮಕ್ಕಳೇ, ಮನೆಯನ್ನು. ನೆಕ್ಸ್ಟ್ ಕಿಟಕಿ ಪ್ಲಸ್ ಅನ್ನು, ಕಿಟಕಿಯನ್ನು. ಚಾಪೆ ಪ್ಲಸ್ ಅನ್ನು, ಚಾಪೆಯನ್ನು. ರಸ್ತೆ ಪ್ಲಸ್ ಅನ್ನು, ರಸ್ತೆಯನ್ನು. ಓಕೆ, ನೆಕ್ಸ್ಟ್ ಪಕ್ಷಿ ಪ್ಲಸ್ ಅನ್ನು ಏನಾಗುತ್ತೆ? ಪಕ್ಷಿಯನ್ನು. ಓಕೆ, ಶಾಲೆಯನ್ನು, ಮನೆಯನ್ನು, ಕಿಟಕಿಯನ್ನು, ಚಾಪೆಯನ್ನು, ರಸ್ತೆಯನ್ನು, ಪಕ್ಷಿಯನ್ನು. ಸೊ ಇದೆಲ್ಲವನ್ನು ನೀಟಾಗಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಬರ್ಕೊಳ್ಳಿ. Okay, so but very important, ಆದಷ್ಟು ನೀವು ಬರೀಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಸೊ ಗೊತ್ತಾಗದ ಪಕ್ಷದಲ್ಲಿ ಅಷ್ಟೇ ಆನ್ಸರನ್ನು ನೋಡಿ, ಇಲ್ಲದಿದ್ದರೆ ನೀವಾಗೇ ಪ್ರಯತ್ನ ಮಾಡಿ ಬರೆಯುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಸೊ ಇಲ್ಲಿಗೆ ನಮ್ಮ ಪಾಠ 10 ಮೃಗಾಲಯದಲ್ಲಿ ಒಂದು ದಿನ ಎಂಬ ಪಾಠದ ಸಂಪೂರ್ಣ ಭಾಷಾಭ್ಯಾಸವಾಗಲಿ ಅಥವಾ ಅಭ್ಯಾಸವಾಗಲಿ ಎಲ್ಲವೂ ಮುಗಿದಿದೆ. ಸೊ ಎಲ್ಲವನ್ನ ನೀವು ಕಂಪ್ಲೀಟಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಬರ್ಕೊಳ್ಳಿ, ಅದೇ ರೀತಿಯಾಗಿ ನಿಮ್ಮ ಕ್ಲಾಸ್ ವರ್ಕಲ್ಲಿ ಕೂಡ ಬರ್ಕೊಂಡು ನನಗೆ ವಾಟ್ಸಪ್ ಮೂಲಕ ಕಳಿಸ್ಕೊಡ್ಬೇಕು. ಓಕೆ, ಸೊ ಮತ್ತೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗ್ತೀನಿ. ಸೊ ಅಲ್ಲಿಯವರೆಗೆ thank you, take care, ಧನ್ಯವಾದಗಳು.